ಅಕ್ಕ ಏನೇನ್ ತಗೊಂಬರ್ಬೇಕ?
ಆಲೂಗಡ್ಡೆ ತಗೊಂಬರ್ರಿ. ಏ ಬಾಳ ಬಿಡ್ಲಾ, ಹೊರಗ್ ಬೀಳ್ಬೇಕನ್ನದ ಸರಿ.
ಮತ್ತೇನಾರ ಸಬ್ಬಸ್ಗಿ, ಮೆಣಸಿನ್ಕಾಯಿ, ಆಲೂಗಡ್ಡಿ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ
ಏ ಬಾಡ್ಯಾ ಮುಚ್ಚಲ ಮುಚ್ಚ ಸಾಕ. ಏನ್ ಹೇಳಿದ ಅಷ್ಟು ತಗೊಂಬರ್ರಿ. ಆಲೂಗಡ್ಡೆ ಅಂದ್ರೆ ಆಲೂಗಡ್ಡೆ ಅಷ್ಟು ತಗೊಂಬ.
ಎಷ್ಟ್ ಕೆಜಿ ತಗೊಂಬರ್ಲಿ?
50 ರೂಪಾಯಿ ಕೊಟ್ಟಿನಿಲ್ಲ, 50 ರೂಪಾಯಿ ತಗೊಂಬ ಸಾಕ್.
ಮತ್ತೇನಾರ ನಮ್ಗೆ 10-20 ರೂಪಾಯಿ ತಿನ್ನಕ್ಕ.
ಹಾ
50 ರೂಪಾಯಿ ಕರೆಕ್ಟ್ ಆಲೂಗಡ್ಡೆ ತಗೊಂಬರ್ಬೇಕಾದ್ರಾಗ 1 ರೂಪಾಯಿ ಉಳಿದ್ರೆ ನಂಗ ತಂದ್ ಕೊಡ್ಬೇಕು, ಏನು ತಗೊಂಬಾರ್ದು.
ಏ ನೀ ಎದಕ್ ತಲೆ ಕೆಡಿಸ್ಕೊಳತ್ತಿಲೆ? 10 ರೂಪಾಯಿ ಒಳ ಮಾಡಿಬಿಡು, 5-5 ರೂಪಾಯಿ ತಿಂದು ಬಿಡುದಪ್ಪ.
ಹಾ ಆಯ್ತು ನಡಿ.
ಏನ
ಏನಿಲ್ಲಕ್ಕ, ಏನಿಲ್ಲ.
ಹಾ
ಅಂದಂಗ ಏನ್ ಮಾಡಾಕತ್ತಿ ಅಕ್ಕ?
ಬಿಡು,
ಹಾ ಹಾ ಬಿಟ್ಟೆ.
ಏನ್ ಮಾಡಾಕತ್ತಿ ಅಕ್ಕ?
ನೀವು ತಗೊಂಬರ್ರಿಲ್ಲ ಹೇಳ್ತೇನೆ ನಾನು. ಈಗ ಕೇಳ್ಕೊಂತ ನಿಂತಿರಲ್ಲ, ಕೆಲಸ ಅದ ನನ್ನ.
ಆಲೂಗಡ್ಡಿ ಪಲ್ಯ ಮಾಡಾಕ ಏನಲ್ಲಿಪ್ಪ?
ಆಲೂಗಡ್ಡಿ ಪಲ್ಯ ನಡೀಪ, ಹೋಗುಂಬಾ.
ಹಾ ಮತ್ತೆ ನಡಿ ಹೋಗು ನಡಿ.
ಲಘು ಬರ್ರಿ,
ಹಾ
ಹಾ ಹಾ
ನೀ ಆಟಾಡ್ಕೊಂತ ನಿಂದ್ರಬೇಡ ಅಲ್ಲೇ.
ಹಾ ಕೇಳಲ್ಲೇ 40 ರೂಪಾಯಿ ಆಲೂಗಡ್ಡಿ ತಗೊಳ್ಳೋಣ, 10 ರೂಪಾಯಿ ಒಳ ಮಾಡಿಬಿಡುನ, 5-5 ರೂಪಾಯಿ ತಿಂದು ಬಿಡುದು.
ಹಾ ಹಾ ಆಯ್ತು ತಗೋ, ನಡಿ ಪಾಪಟ್ನ.
ಹೌದಿಲ್ಲ?
ಏನ ತಮ್ಮ ಇಳಿ, ಗಾಡಿ ನಾ ಹೊಡಿತೇನೆ, ದೊಡ್ಡವ ನಾದೇನ.
ಏನ್ ಹೊಡಿತಿ? ಏ ಸುಮ್ಮನೆ ಆತಲೇಪ ಹಿಂದತ್ತ.
ಏಪಾ ಸರ್ಲಿ ಸರ್ಲಿ.
ಏ ಸಗಿಲ,
ಏ ನಿನ್ನ ಮತ್ತ ಬಿಗದ ಬಿಡ್ತೇನೆ ನೋಡ, ಸರಿ ಇಲ್ಲ.
ಏ ಸಗಿಲೇಪ, ನಿನಗೆ ಹೊಡ್ಯಾಕ್ ಬರುದಿಲ್ಲ ಅದ ಗಾಡಿ.
ಏ
ನನಗ್ ಬರ್ತೈತದ, ನನಗೆ ಗೇರಿನ ಗಾಡಿ ಹೊಡ್ಯಾಕ್ ಬರ್ತೈತಿ, ನಿನಗ್ ಸ್ಕೂಟಿ ಬರ್ತೈತಿ ನೋಡ.
ನನಗೆ ಹೊಡ್ಯಾಕ ಬರ್ತೈತಿ,
ಹೋಗ
ನನಗೆ ಎರಡೂ ಬರ್ತಾವ ಮಗನ. ಮತ್ತೆ ಕಿವಿ ಮಟ್ಟಿಗೆ ರಿಮ್ ಅಂತ ಕೊಡ್ತೇನೆ ನೋಡಿ. ಸರಿ ಇಲ್ಲಿ ಇಳಿ.
ಸಗಿ ಸಗಿ, ನಾ ಹೊಡಿತೇನೆ ಸಗಿ. ಏ ಸಗಿಲೆ, ಏ ಚಾವಿ ಕೊಡು, ಚಾವಿ ಕೊಡು.
ಹೆಂಗೆ ಹೊಕ್ಕಿ ಹೋಗು, ಹೆಂಗೆ ಹೊಕ್ಕಿ ಹೋಗು, ಹೆಂಗೆ ಹೊಕ್ಕಿ ಹೋಗು.
ಹಾ ನಾ ಕೊಡುದಿಲ್ಲ ಗಾಡಿ ಕೈಯಾಗ ಕೊಡುದಿಲ್ಲಲ್ಲ.
ಆಯ್ತು, ನಾನು ಚಾವಿ ಕೊಡುದಿಲ್ಲ,
ಸುಮ್ಮನೆ ಕೊಡ ಚಾವಿ, ಸುಮ್ಮನೆ ಕೊಡ ಚಾವಿ.
ಆಗುದಿಲ್ಲ. ನಾ ಹೊಡ್ಯಾವ ಅಂದ್ರೆ ನಾ ಹೊಡ್ಯಾವ.
ಆತು ಬಾ, ಚಾವಿ ಕೊಡು ಮೊದಲು, ಚಾವಿ ಕೊಡು ಮೊದಲು.
ನೀ ಸರಿ, ನೀ ಸರಿಲೇ ನಿಂದೆಲ್ಲ.
ನಾ ಚಾಲು ಮಾಡಿ ಕೊಡ್ತೀನಿ ನಿನ್ ಕೈಯಾಗ.
ಬ್ಯಾಡು ಬ್ಯಾಡು ಬೇಡ.
ನಿನಗೆ ಕಿಕ್ ಹೊಡ್ಯಾಕ್ ಬರುದಿಲ್ಲ, ಕಿಕ್ ಹೊಡೆದ್ ಕೊಡ್ತೀನಿ.
ಏ ಸರ್ಲೆ ಸರಿ,
ಅಯ್ಯ ಏ ಆಗುದಿಲ್ಲ ಹೋಗ್ಲೇಪ್ಪ ನನಗೆ.
ನನಗೂ ಆಗುದಿಲ್ಲ.
ಆಯ್ತು ಬಾಪ್ಪ, ಆಯ್ತು ಬಾ.
ಹಿಂಗೆ ಸರಿಬೇಕ. ಹೊಡಿಯ
ಹಾ ಏನಾತಪ್ಪ ಈಗ?
ಚಾಲೂನ ಆಗಾಕತ್ತಿಲ್ಲ ಅಲ್ಲಿ ಅದ
ಚಾವಿ ಚಾಲು ಮಾಡ ಮೊದಲೇ.
ಚಾಲೂನ ಐತಿ ಚಾವಿ.
ಮತ್ತೆ ಏ ಸಗಿಲೆ, ಅದಕ್ಕೆ ಹೇಳಿದ್ ನಾನು ನಿನಗೆ ಗಾಡಿ ನಾ ಹೊಡಿತೇನಪ್ಪ ಅಂತೇಳಿ.
ಹೊಡಿ, ಬರ್ಬೇಕಾರ ನಾ ಹೊಡಿತೇನೆ.
ಕಿಕ್ಕಿನ ಗಾಡಿ ಐತದ, ಸ್ಟಾರ್ಟರ್ ಹೊಡ್ಯಾತ ನೀವು ನೋಡಿಲ್ಲೇ.
ಅಗರ್ ಕಲಿ.
ಹಾ ಗಟ್ಟಿ ಹಿಡ್ಕೊ, ನೀ ಗಟ್ಟಿ ಹಿಡ್ಕೊ. ನನಗ್ ಮಾರ್ಕೆಟ್ನ್ಯಾಗ ಹೊಡೆದಿದ್ದ ಅಕ್ಕ ಮುಂದೆ ಹೇಳ್ತೇನೆ ನಡಿಲೆ ಅಲ್ಲಿ.
ಏ ಹೇಳಕ್ ಹೋಗ್ಲಿ, ಹೇಳಕ್ ಹೋಗ. ಅಕ್ಕಾಗೂ ಏನ್ ಮಾಡ್ಕೊಳಕ್ ಆಗುದಿಲ್ಲ, ನಿನಗೂ ಏನ್ ಮಾಡ್ಕೊಳಕ್ ಆಗುದಿಲ್ಲ. ಅಣ್ಣ ಹುಲಿ.
ಅಕ್ಕ ತಂದಿ ನೋಡ ಉಳ್ಳಾಗಡ್ಡಿ.
ಅಯ್ಯೋ ಉಳ್ಳಾಗಡ್ಡಿ ತಗೊಂಬಂದಿರಿ, ಎಂತ ಅಮ್ಮ ಬಂದಿರಿ ನೀವ? ಹೋಗ್ರಿ ವಾಪಸ್ ಹೋಗ್ರಿ. ಎಲ್ಲಿ ತಗೊಂಬಂದಿರಲ್ಲ ವಾಪಸ್ ಕೊಟ್ಟು ಆಲೂಗಡ್ಡೆ ತಗೊಂಬರೋಗ್ರಿ.
ಲೇ ಮಬ್ಬ, ಆಲೂಗಡ್ಡೆ ಅದಾವ, ಉಳ್ಳಾಗಡ್ಡಿ ಅಂತ ಉಳ್ಳಾಗಡ್ಡಿ.
ಹೇ ಹೌದಲ್ಲ, ಆಲೂಗಡ್ಡಿ ತಂದೆ ನೋಡಕ್ಕ.
50 ರೂಪಾಯಿ ಕರೆಕ್ಟ್ ಆತಿಲ್ಲ?
ಹಾ ಆಯ್ತಕ್ಕ.
ಹಾ ಅಕ್ಕ.
ಮತ್ತೇನಾರು ತಿಂದಿರನ?
ಏ ಏನಿಲ್ಲಕ್ಕ.
ಏ ಆಯ್ತಕ್ಕ, ಬರಬರಿ ಆಯ್ತು.
ಹಾ, ಇವತ್ ನಾ ಏನ್ ಮಾಡತೇನೆ ಅಂದ್ರ ತಮ್ಮಗಳ ಫಿಂಗರ್ ಚಿಪ್ಸ್.
ಫಿಂಗರ್ ಚಿಪ್ಸ್ ಅಂದ್ರ ಬಟ್ ಎಣ್ಣೆ ಕರೆಕ್ಟ್ ಅಕ್ಕ ನೀ.
ಹಾ,
ಅಯ್ಯೋ ಯಪ್ಪ, ಬ್ಯಾಡಪ್ಪ.
ವಾ ದೇವ್ರೇ, ಇಂಥ ಮಬ್ಬು ತಮ್ಮಗಳನ್ನ ಎಲ್ಲಿ ನೋಡೇ ಇಲ್ಲ ನಾನ. ಫಿಂಗರ್ ಚಿಪ್ಸ್ ಅಂದ್ರ ನಿಮಗೆಲ್ಲ ಆಮೇಲೆ ತಿಳಿಸ್ತಂತ ತಗೋಪ, ಬಿಡ್ರದನ್ನೀಗ ತಡ್ರಿ, ಮಾಡಕ್ ಸ್ಟಾರ್ಟ್ ಮಾಡ್ತೀನಿ. ನಿಮಗ್ ತಿಳಿಸ್ಕೊಂತ ಕುಂತ್ರ ಮುಗ್ದು ಹೋತ.
ನಾವ್ ಏನಾರ ಹೆಲ್ಪ್ ಮಾಡ್ಬೇಕನ್ನಕ್ಕ?
ಹಾ, ಮತ್ತೆ ಮಾಡ್ಬೇಕು, ತಿನ್ನಕ್ ಅಷ್ಟೇ, ಏನೇನೋ ಒಬ್ಬಕ್ಕೆ ಮಾಡ್ಬೇಕ ನಿಂತ
ಏನ್ ಮಾಡ್ಬೇಕ?
ಏನ್ ಮಾಡ್ಬೇಕಕ್ಕ?
ಹೇಳ್ತೀನಿ.
ಇದು ಉಪ್ಪನ್ಯಾಗ ಖಾರ ಮಿಕ್ಸ್ ಮಾಡ್ಬೇಕೇನ?
ಹಾ.
ಹೇಳಪ್ಪ.
ಜಜ್ಜುತ್ತ ನಿಮ್ ತಲೆಗೆ. ತಡಿ ಒಂದ್ ಸ್ವಲ್ಪ ಹೇಳ್ತೇನೆ, ಬಿಡದನ್ನ ಅಲ್ಲಿ ಇಡ. ತಡ್ರಿ ಒಂದ್ ಸ್ವಲ್ಪ. ತಮ್ಮ, ಈಗ ಇವನಿಷ್ಟು ತೊಳ್ಕೊನು.
ಹ್ಞೂ ಆಯ್ತು ನಡಿ ಅಕ್ಕ.
ನಡ್, ಇಲ್ಲಿ ಹಿಡಿಲ್ಲ.
ಅಕ್ಕ, ಇದು ಹೆಂಗೈತಿ ಹೇಳಿದ?
ಹ್ಮ್
ದೊಡ್ಡ ಆನಿಕಲ್ಲ ತಲೆಗೆ ಹಾಕ್ಲಿ ಅಂತ ತಗೊಂಡೆ.
ಹ್ಮ್ ಯಾಕ್
ಬ್ಯಾಡ.
ಬರೀ ಹಿಂಗ ನೋಡ್ಲಾ ನೀ ಕಿಡಿಗಿಡಿತನ.
ಒಂದು
ಅದ್ ತೆಗಿಲಿ, ಗಿಡ ಬೆಳಕತ್ತಾವ ನೋಡ, ಅದನ್ನ ತೆಗಿ.
ಹಾ, ಚಾಕುಲೆ ಕಟ್ ಮಾಡೋಣಂತು.
ಏನ್ ಸಾಕು ತಗಿ.
ಹಾ.
ನೋಡ್ರಿ ಫ್ರೆಂಡ್ಸ್, ನಾವೀಗ ಆಲೂಗಡ್ಡೆ ಎಲ್ಲ ತೊಳ್ಕೊಂಡ್ವಿ. ಇದ್ ಹಿಂಗ ಹಾಫ್ ಕಟ್ ಮಾಡ್ಕೊಂಡು ಇದ್ರಾಗ ಹಾಕ್ತೇವಿ. ಇದ್ ಹೆಂಗ್ ಹೆಂಗ್ ಬರ್ತಾವ ನೋಡ್ರಿ ಕಟ್ ಮಾಡಿದ್ಮ್ಯಾಲ. ತಗೋತಮ್ಮ. ತಮ್ಮ, ಈಗೆಲ್ಲ ಪೀಸ್ ಪೀಸ್ ಮಾಡ್ಕೊಂಡ್ವ್ಯಾ. ಫಸ್ಟ್ ಕಾರ್ನ್ ಫ್ಲೋರ್ ಹಿಟ್ ಹಾಕ್ಬೇಕು ಇದಕ್ಕ.
ಹಾ.
ಸ್ವಲ್ಪ ಹಾಕ್ತಮ್ಮ, ಲಘು ಹಾಕ್ಲಾ.
ಇಷ್ಟ ಹಾಕ್ಬೇಕು ನೋಡ್ರಿ ಉಪ್ಪ.
ಹ್ಮ್
ಕಲಸ.
ಹ್ಮ್.
ನೋಡುವ, ಎಲ್ಲಾರು ತಿನ್ನೋದು ಹಂಚ್ಕೊಂಡ ಏನ ಜಗಳ ಮಾಡಂಗಿಲ್ಲ.
ಹ್ಮ್ ಹ್ಮ್
ತಿರುಗಸ.
ಹ್ಮ್.
ತೆಗಿ. ಹಿಂಗ ಹಾಕ್ಬೇಕು ನೋಡ.
ನೋಡ್ರಿ ಫ್ರೆಂಡ್ಸ್, ನಾವು ಫಿಂಗರ್ ಚಿಪ್ಸ್ ರೆಡಿ ಮಾಡಿದ್ವಿ. ನೀವು ಎಲ್ಲಾರು ಸಂಜೆ ಟೈಮ್ನಾಗ ಮಾತಾಡತ್ತೇನಿಲ್ಲ ತಡಿ. ನೀವು ಎಲ್ಲಾರು ಸಂಜೆ ಟೈಮ್ನಾಗ ಥಂಡ್ಯಾಗ ಹಿಂಗ್ ಬಿಸಿ ಬಿಸಿ ಮಾಡ್ಕೊಂಡ್ ತಿನ್ರಿ, ಮಸ್ತ್ ಆಗ್ಯಾವ. ಬರ್ರಿ ನೋಡ್ ಬರ್ರಿ. ಈಗ ಹೆಂಗ ಆಗ್ಯಾವ ಅಂತ ಟೇಸ್ಟ್ ನೋಡೋಣ ಬರ್ರಿ. ತಗೋತಮ್ಮ. ತಮ್ಮ ನಿಂಗ್ ಬೇಡ?
ಏ ಹಾಕಕ್ಕ ಬೇಕ.
ಭಾರಿ ಆಗ್ಯಾವ ನೋಡ್ರಿ. ನೀವು ಹಿಂಗ ಮಾಡ್ಕೊಂಡ್ ತಿನ್ರಿ. ಹೊಸ ಹೊಸ ಐಟಮ್ ಲೈಕ್ ಮಾಡ್ರಿ, ಬಟನ್ ಹತ್ತಕ್ರಿ. ಭಾಗ್ಯ ಭಾರಿ ಆಗ್ಯಾವಲ್ಲ.